Hi friends, welcome back to Family Ruchi. ನಮ್ಮ ಹಿಂದೂ ಧರ್ಮದಲ್ಲಿ ಪೌರ್ಣಮಿಗೂ ಮತ್ತು ಅಮಾವಾಸ್ಯೆಗಳಿಗೆ ಬಹಳಷ್ಟು ಮಹತ್ವವನ್ನು ನೀಡಲಾಗಿದೆ. ವರ್ಷದಲ್ಲಿ ಬರುವ 12 ಹುಣ್ಣಿಮೆಗಳಿಗೂ ಒಂದೊಂದು ವಿಶೇಷತೆ ಇದೆ. ಪುಷ್ಯ ಮಾಸದಲ್ಲಿ ಬರುವ ಹುಣ್ಣಿಮೆಯನ್ನು ಬನದ ಹುಣ್ಣಿಮೆ ಅಥವಾ ಬನಶಂಕರಿ ಹುಣ್ಣಿಮೆ ಅಥವಾ shakambari hunnime ಎಂದು ಕರೆಯುತ್ತಾರೆ. ಶಾಕಂಬರಿ ಪೌರ್ಣಮಿಯನ್ನು ಶಾಕಂಬರಿ ಜಯಂತಿ ಎಂದು ಸಹ ಕರೆಯುತ್ತಾರೆ. ಅದೇ ದಿನ ಶಾಕಂಬರಿ ದೇವಿ ಅವತರಿಸಿದಳು ಎಂದು ನಂಬಲಾಗಿದೆ. ಇನ್ನು ಶಾಕಂಬರಿ ನವರಾತ್ರಿಯು ರಾಜಸ್ಥಾನ, ಉತ್ತರ ಪ್ರದೇಶ್, ಕರ್ನಾಟಕ, ಮಹಾರಾಷ್ಟ್ರ ಮತ್ತು ತಮಿಳುನಾಡಿನಲ್ಲಿ ಕೆಲವು ಭಾಗಗಳಲ್ಲಿ ಜನಪ್ರಿಯವಾಗಿದೆ. ನಮ್ಮ ಕರ್ನಾಟಕದಲ್ಲಿ ಶಾಕಂಬರಿ ದೇವಿಯನ್ನು ಬನಶಂಕರಿ ದೇವಿ ಎಂದು ಕರೆಯುತ್ತಾರೆ. ಶಾಕಂಬರಿ ಯಾರು? ಶಾಖ ಎಂದರೆ ತರಕಾರಿ, ಅಂಬಾರಿ ಎಂದರೆ ಧರಿಸುವವರು. 100 ವರ್ಷ ಶುಷ್ಕ ಅವಧಿಯ ನಂತರ ದೇವಿಯು ಶಾಕಂಬರಿಯಾಗಿ ಕಾಣಿಸಿಕೊಂಡಳು ಎಂದು ಹೇಳುತ್ತಾರೆ. ಜನರ ಹಸಿವನ್ನು ನೀಗಿಸಲು ತಾಯಿ ಹಣ್ಣು, ತರಕಾರಿ ಮತ್ತು ಸೊಪ್ಪುಗಳನ್ನು ತಂದಿದ್ದಳು. ಈ ವರ್ಷ ಬನದ ಹುಣ್ಣಿಮೆ ಅಥವಾ ಬನದ ಪೌರ್ಣಮಿ ಜನವರಿ 25ನೇ ತಾರೀಕು ಅಂದರೆ ಗುರುವಾರದ ದಿನ ಆಚರಿಸುತ್ತೇವೆ. ಪೌರ್ಣಮಿ ತಿಥಿ ಬಂದು 24ನೇ ತಾರೀಕು ರಾತ್ರಿ 9:49ಕ್ಕೆ ಪ್ರಾರಂಭವಾಗಿ ಜನವರಿ 25ನೇ ತಾರೀಕು ರಾತ್ರಿ 11:23 ಮುಕ್ತಾಯವಾಗುತ್ತದೆ. ಅಗಸ್ತ್ಯ ಋಷಿಗಳು ಬನಶಂಕರಿ ದೇವಿಯನ್ನು ಬನಸಿರಿ ದೇವಿ ಎಂದು ಕರೆದಿದ್ದಾರೆ. ಬನ ಅಂದರೆ ಅರಣ್ಯ, ಸಿರಿ ಅಂದರೆ ಸಂಪತ್ತು. ಬನದ ಪೌರ್ಣಮಿಯ ನವರಾತ್ರಿಯು ಪ್ರತಿ ವರ್ಷ ಪುಷ್ಯ ಮಾಸದ ಶುಕ್ಲ ಪಕ್ಷದ ಅಷ್ಟಮಿ ದಿನದಿಂದ ಪ್ರಾರಂಭವಾಗುವುದು. ಅಷ್ಟಮಿಯಿಂದ ಪೌರ್ಣಮಿಯವರೆಗೂ ಯಾವ ದೇವಿಯನ್ನು ಪೂಜಿಸಬೇಕು ಮತ್ತು ಯಾವ ರೀತಿ ಪೂಜಿಸಬೇಕು ಅನ್ನೋದನ್ನು ಪ್ರತಿಯೊಂದನ್ನು ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಟಿನ್ಯೂ ಮಾಡೋಣ ಬನ್ನಿ. ಅಷ್ಟಮಿ ದಿನದಂದು ಅಷ್ಟಭುಜಗಳಾದ ಅಷ್ಟಸಿದ್ಧಿಯನ್ನು ಕೊಡುವ ಸರ್ವಮಂಗಳ ದೇವಿಯನ್ನು ಪೂಜಿಸಬೇಕು. ಇನ್ನು ನವಮಿ ದಿನದಂದು 9 ಕೋಟಿ ಸಖಿಯರಿಂದ ಕೂಡಿದ ನವದುರ್ಗೆ ದೇವಿಯನ್ನು ಪೂಜಿಸಬೇಕು. ಇನ್ನು ದಶಮಿಯಂದು ದಶದಿಕ್ಪಾಲಕ ಕಿರೀಟಗಳಿಂದ ಪೂಜಿತಳಾದ ಪಾದ ಪದ್ಮಗಳುಳ್ಳ ರಾವಣನನ್ನು ವಧೆ ಮಾಡಲು ವಿದ್ಯುಕ್ತನಾದ ಶ್ರೀರಾಮನಿಗೆ ಸಂತೋಷ ಕೊಟ್ಟ ದೇವಿಯನ್ನು ಪೂಜಿಸಬೇಕು. ಇನ್ನು ಏಕಾದಶಿ ದಿನದಂದು ಏಕಾದಶ ರುದ್ರರಿಂದ ಪೂಜಿತಳಾದ ಪರಮೇಶ್ವರಿಯನ್ನು ಪೂಜಿಸಬೇಕು. ದ್ವಾದಶಿಯಂದು ಜಗನ್ಮಾತೆಯನ್ನು ಪೂಜಿಸಬೇಕು. ತ್ರಯೋದಶಿಯಂದು ಲೋಕದ ದುಃಖ ನಿವಾರಣೆ ಮಾಡುವ ಜಗದಾಂಬೆಯನ್ನು ಪೂಜಿಸಬೇಕು. ಚತುರ್ದಶಿ ದಿನದಂದು ಸಿದ್ಧಿ ಕೊಡುವ ಪ್ರಣವ ಸ್ವರೂಪಿಯನ್ನು ಪೂಜಿಸಬೇಕು. ಮತ್ತು ಅನುಕೂಲ ಇರುವವರು 108 ತರಕಾರಿಗಳ ಪಲ್ಯವನ್ನು ಮಾಡಿ ಶಾಕಂಬರಿ ದೇವಿಗೆ ನೈವೇದ್ಯವನ್ನು ಮಾಡಬೇಕು. ಕೊನೆ ದಿನ ಅಂದರೆ ಜನವರಿ 25ನೇ ತಾರೀಕು ಗುರುವಾರ ಪೂರ್ಣಾನಂದ ಪ್ರದಾಯಕಳಾದ ಮತ್ತು ಪೂರ್ಣಾನಂದ ಸ್ವರೂಪಳಾದ ಬನಶಂಕರಿ ದೇವಿಯನ್ನು ಪೂಜಿಸಬೇಕು. ಅಂದು ಬನಶಂಕರಿ ದೇವಿಯ ರಥೋತ್ಸವ ನಡೆಯುವುದು. ಇನ್ನು ಬಾದಾಮಿಯ ಬನಶಂಕರಿ ದೇವಾಲಯ ಮತ್ತು ಕರ್ನಾಟಕದ ಎಲ್ಲ ಬನಶಂಕರಿ ದೇವಸ್ಥಾನಗಳಲ್ಲಿ ಜಾತಿ ಮತ ಭೇದವಿಲ್ಲದೆ ಎಲ್ಲ ಭಕ್ತರು ಸೇರಿ ಬನಶಂಕರಿಯ ರಥ ಎಳೆಯುವರು. ದೇವಿಯು ಹಲವಾರು ರೂಪಗಳಲ್ಲಿ ಅವತರಿಸಿದ್ದಾಳೆ. ತಾಯಿಯು ನಮ್ಮ ದೇಹದ ನಾನಾ ಭಾಗಗಳನ್ನು ರಕ್ಷಿಸುವಳು ಎಂಬ ನಂಬಿಕೆ ಇದೆ. ರಕ್ತದಂತಿಕೆ ದೇವಿಯಾಗಿ ನಮ್ಮ ಕಣ್ಣುಗಳನ್ನು ಕಾಪಾಡ್ತಾಳೆ. ನಂದಜ್ಜೆ ದೇವಿಯಾಗಿ ಕಿವಿಗಳನ್ನು, ಪಾರ್ವತಿಯಾಗಿ ನಮ್ಮ ನಾಸಿಕವನ್ನು ಅಂದರೆ ನೋಸ್, ಮೂಗನ್ನು, ಮಹಾಕಾಳಿಯಾಗಿ ತುಟಿಗಳನ್ನು, ಮಹಾಲಕ್ಷ್ಮಿಯಾಗಿ ಮುಖವನ್ನು, ಮಹಾಸರಸ್ವತಿಯಾಗಿ ನಾಲಿಗೆಯನ್ನು, ಇನ್ನು ಚಾಮುಂಡಿಯಾಗಿ ಹಲ್ಲುಗಳನ್ನು, ಕೌಮಾರಿ ದೇವಿಯು ಹೃದಯವನ್ನು ಕಾಪಾಡ್ತಾಳೆ. ಇನ್ನು ಭದ್ರಕಾಳಿಯು ಕೈಗಳನ್ನು, ವೈಷ್ಣವಿ ದೇವಿಯಾಗಿ ಉದರವನ್ನು, ಸುಂದರಿ ದೇವಿಯು ತೊಡೆಗಳನ್ನು, ಶಾಂಭವಿ ದೇವಿಯಾಗಿ ಪಾದಗಳನ್ನು ರಕ್ಷಿಸುತ್ತಾಳೆ ಎಂಬ ನಂಬಿಕೆ ಇದೆ. ಯಾರು ಬನಶಂಕರಿ ದೇವಿಯ ಆರಾಧನೆ ಮಾಡಬೇಕು ಎಂದರೆ, ಯಾರು ಶೀತಬಾಧೆಯಿಂದ ಬಳಲುತ್ತಿರುವವರು, ಕಿಡ್ನಿ ತೊಂದರೆ, ರಕ್ತಕ್ಕೆ ಸಂಬಂಧಿಸಿದ ತೊಂದರೆ, ಮಾನಸಿಕ ಒತ್ತಡವನ್ನು ಅನುಭವಿಸುತ್ತಿರುವವರು, ಹಣಕಾಸಿನ ತೊಂದರೆ, ಇನ್ನು ಮನಸ್ಸಿಗೆ ಶಾಂತಿ ಮತ್ತು ಉತ್ತಮ ಆರೋಗ್ಯಕ್ಕಾಗಿ ದೇವಿಯನ್ನು ಆರಾಧನೆ ಮಾಡಬೇಕಾಗತ್ತೆ. ಇನ್ನು ಯಾರ ಜಾತಕದಲ್ಲಿ ಶುಕ್ರ ಮತ್ತು ಚಂದ್ರಗ್ರಹಗಳು ಪಾಪಗ್ರಹಗಳ ದೃಷ್ಟಿಗೆ ಒಳಪಟ್ಟಿದ್ದರೆ, ಪಾಪಗ್ರಹಗಳ ಜೊತೆಯಲ್ಲಿದ್ದರೆ ಅಥವಾ ಶುಕ್ರಗ್ರಹ ನೀಚನಾಗಿದ್ದರೆ ಪುಷ್ಯ ಮಾಸದ ಹುಣ್ಣಿಮೆ ದಿನ ಅಂದರೆ ಬನಶಂಕರಿ ಹುಣ್ಣಿಮೆ ದಿನ ದೇವಿಯನ್ನು ಪೂಜಿಸಿದರೆ ಉತ್ತಮವಾದ ಫಲವನ್ನು ಪಡೆಯಬಹುದು ಎಂದು ಸ್ಕಂದ ಪುರಾಣದಲ್ಲಿ ಹೇಳಲಾಗಿದೆ. ಮತ್ತೆ ಒಂದು ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಬಾಯ್.